ಇವಾಗ ಸ್ನಾನ ಆಯಿತು. ಸ್ನಾನ ಮಾಡ್ಕೊಂಡು ಬಂದೆ, ತಲೆ ಒರೆಸ್ಕೊಂಡು ಪುಳಿಯೋಗರೆ ತಿನ್ನಬೇಕು. ತಿಂದ್ಬಿಟ್ಟು ಹೇಗಿದೆ ಅಂತ ಹೇಳ್ತೀನಿ. ನನ್ನ ಮಗಳೇನೋ ತುಂಬ ಖಾರ ಅಂತ ಇದ್ಲು, ಗೊತ್ತಿಲ್ಲ, ನಾನು ತಿಂದ್ಬಿಟ್ಟು ಹೇಳ್ತೀನಿ. ಇವಾಗ ಟೈಮ್ ಎಷ್ಟು ಗೊತ್ತಾ? 8:30. ಏನೋ ಎಲ್ಲ ಕೆಲಸ ಇವತ್ತು ಬೇಗ ಬೇಗ ಆಗ್ತೈತೆ ಅಂತ ಅನ್ನಿಸ್ತೈತೆ ಇವತ್ತು. ಸ್ನಾನ ಆಯಿತು, ಪಾತ್ರೆ ತೊಳೆದಾಯ್ತು, ತಿಂಡಿ ಮಾಡಾಯಿತು. ಯಾವಾಗೂ ಲೇಟ್ ಆಗಿಬಿಡ್ತಾಯಿತ್ತು, 9 ಗಂಟೆ. ಇವತ್ತು ಬೇಗ ಮಾಡಿದ್ದೀನಿ ಅನಿಸ್ತಾ ಇದೆ ನನಗೆ. ಎದ್ದಿದ್ದು 5:30ಗೆ. ಎಷ್ಟೊಂದು ಕೂದಲು ಉದುರು ಬಿಟ್ಟಿತ್ತು ಗೊತ್ತಾ? ಹಿಂಗಂದರೆ ಹಿಂಗಂದರೆ ಎಷ್ಟೊಂದು ಕೂದಲು ಉದುರೋಗಿತ್ತು. ಸಖತ್ ಸ್ನಾನ ಮಾಡ್ಕೊಂಡು ಬಂದರೆ, ತಲೆ ಬಾಚಿದ್ರೆ ಸಖತ್ ಕೂದಲು ಉದುರ್ತಾ ಇತ್ತು. ಇವಾಗ ಕೂದಲು ಉದುರ್ತಾ ಇಲ್ಲ. ಆ ಎಣ್ಣೆ ಮಾಡಿದ್ನಲ್ಲ, ಅದು ಹಚ್ಚಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಕೂದಲು ಉದುರ್ತಾ ಇಲ್ಲ. ನೋಡಿ ನೋಡಿ, ಇಷ್ಟುದ್ದ ಬಂದೈತೆ. ಇಲ್ಲಿಗೆ ಕಟ್ ಮಾಡಿದ್ದೆ, ಇಲ್ಲಿಗೆ ಬಂದೈತೆ. ಆ ಎಣ್ಣೆ ಹಚ್ಚಿದ ಮೇಲೆ ಕೂದಲು ಉದುರೋದು ಸ್ಟಾಪ್ ಆಯಿತು. ಆಮೇಲೆ ಚೆನ್ನಾಗಿ ಬೆಳೀತೈತೆ. ಇಷ್ಟಕ್ಕೆ ಕಟ್ ಮಾಡಿದ್ದೆ ನಾನು, ಶೇಪ್ ಮಾಡ್ಕೊಂಡಿದ್ದೆ, ವಿ ಶೇಪ್ ಸ್ಟೆಪ್ ಕಟ್ಟಿಂಗು. ಇವಾಗ ನೋಡಿ ಇಲ್ಲಿಗೆ ಬಂದಿದೆ. ಇದು ಫಸ್ಟ್ ಟೈಮ್ ಅಲ್ಲ, ಎಷ್ಟೊಂದು ಸತಿ ಕಟ್ ಮಾಡಿದ್ದೀನಿ ನಾನು. ಕಟ್ ಮಾಡಿಬಿಟ್ಟು ನನ್ನ ಮಗಳಿಗೆ ಚೌಲಿ ಮಾಡಿಸಿಟ್ಟಿದ್ದೀನಿ ನನ್ನ ಕೂದಲಲ್ಲಿ. ನನ್ನ ಮಗಳು ಸಣ್ಣವಳಿದ್ಲಲ್ಲ, LKG UKG 1ನೇ ಕ್ಲಾಸಲ್ಲಿರೋವಾಗೆಲ್ಲ ಅವಳಿಗೆ ಇಷ್ಟೇ ಇಷ್ಟು ಬಾಫ್ ಕಟ್ ಥರ ಮಾಡಿದ್ದೆ. ಆವಾಗ ಏನಾದರೂ ಸ್ಕೂಲಲ್ಲಿ ಫಂಕ್ಷನ್ ಇದ್ದರೆ ಆವಾಗ ಜಡೆ ಹಾಕೋಕ್ಕೆ ಅವಳಿಗೆ ಉದ್ದ ಜಡೆ ಇಲ್ಲ ಅಂತ ಹೇಳ್ಬಿಟ್ಟು ನಂದೇ ಕಟ್ ಮಾಡಿ, ನನ್ನ ಕೂದಲು ಕಟ್ ಮಾಡಿ ಅದರಲ್ಲಿ ಚೌಲಿ ಮಾಡಿಸಿದ್ದೆ. ಅದು ಇವಾಗಲೂ ಇದೆ ನನ್ನ ಹತ್ರ, ಅದನ್ನು ಹಾಕ್ತಾಯಿದ್ದೆ. ಇವಾಗ ಅವಳಿಗೇನೆ ಉದ್ದ ಬೆಳೆದ್ಬಿಟ್ಟಿದೆ, ಇವಾಗ ಅದನ್ನು ಹಾಕಂಗೆ ಇಲ್ಲ.
ನನ್ನ ಕೂದಲು ಇಷ್ಟುದ್ದ ಕಟ್ ಮಾಡಿ ಚೌಲಿ ಮಾಡಿಸಿದ್ದೆ. ಅದನ್ನು ಇವಾಗ ಹಾಕ್ಕೊಂಡ್ರೆ ಇನ್ನೂ ಉದ್ದ ಬರುತ್ತೆ. ಅವಳಿಗೆ ಅಂತ ಮಾಡಿಸಿದ್ದಕ್ಕೆ ಆಚೆಯಿಂದ ಚೌಲಿ ತಗೊಂಡ್ರೆ ಅದು ಯಾರ್ದು ಯಾರ್ದು ಕೂದಲಿರುತ್ತೋ ಅದನ್ನು ನಮ್ಮ ತಲೆಗೆ ಹಾಕ್ಕೊಂಡ್ರೆ ಇನ್ಫೆಕ್ಷನ್ ಆಗುತ್ತೆ, ಅದು ಏನೋ ಅಂತ ತಿಳ್ಕೊಂಡು ನಾನೇನು ಮಾಡಿದೆ, ನಂದು ಹೆಂಗೂ ಉದ್ದ ಇತ್ತಲ್ಲ ಕೂದಲು, ಅದಕ್ಕೆ ನನ್ನ ಕೂದಲೇ ಇಷ್ಟು ಕಟ್ ಮಾಡಿಸಿ ಅದರಲ್ಲೇ ಚೌಲಿ ಮಾಡಿಸಿದ್ದೆ. ಅವಾಗ ಆಯಿತು, ಒಂದು 10 ವರ್ಷ ಆಯಿತು ಆವಾಗ ಮಾಡಿಸಿದ್ದೆ. ಆಮೇಲೆ ನೋಡಿದ್ರೆ ಇವಾಗ ಅವಳಿಗೆ ಚೆನ್ನಾಗಿ ಬೆಳೆದಿದೆ, ಚೌಲಿ ಹಾಕೋಂಗೆ ಇಲ್ಲ ಇವಾಗ ಅವಳಿಗೇನೆ, ನನ್ನ ಥರನೇ ಅವಳಿಗೂ ಉದ್ದ ಇದೆ. ಇಬ್ಬರು ಒಂದೇ ಸತಿ ಕಟ್ ಮಾಡ್ಕೊಂಡಿದ್ವಿ. ನಾನೇ ಕಟ್ ಮಾಡಿದ್ದೆ, ಅವಳಿಗೂ ವಿ ಶೇಪ್ ಮಾಡಿದ್ದೆ, ನಂದು ಸ್ಟೆಪ್ ಕಟ್ಟಿಂಗ್ ಮಾಡ್ಕೊಂಡಿದ್ದೆ. ಇವಾಗ ಎಲ್ಲ ಸ್ಟೆಪ್ ಇಲ್ಲ ನೋಡಿ, ಎಲ್ಲ ಹೋಯ್ತು, ಎಲ್ಲ ಬೆಳೆದ್ಬಿಟ್ಟೈತೆ. ತಿರ್ಗಾ ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ತಿರ್ಗಾ ಮಾಡ್ಕೊಂಡ್ಲಾ ಬೇಡವಾ ಅಂತ ಕಮೆಂಟ್ ಮಾಡಿ ಹೇಳಿ. ಒಂದು ಸ್ವಲ್ಪ ಸ್ವಲ್ಪ ಇದೆ ಅಷ್ಟೆ. ಪಾರ್ಲರ್ಗೆಲ್ಲ ಹೋಗಿ ಮಾಡಿಸಲ್ಲ ನಾನು, ನಾನೇ ಮಾಡ್ಕೊಳ್ತೀನಿ. ಐಬ್ರೋ ಮಾಡ್ಸೋಕೆ ಮಾತ್ರ ಹೋಗ್ತಾ ಇದ್ದೆ, ಈ ನಡುವೆ ಅದಕ್ಕೂ ಹೋಗ್ತಾನೆ ಇಲ್ಲ ನಾನು. ನಂದೇನು ಅಷ್ಟು ಜಾಸ್ತಿ ಬೆಳೆಯೋಲ್ಲ ಐಬ್ರೋ, ಇಷ್ಟೇ ಇರುತ್ತೆ ನೋಡಿ ಯಾವಾಗಲೂ. ಎಕ್ಸ್ಟ್ರಾ ಬೆಳೆದ್ರೆ ಇಲ್ಲಿ ಸೈಡಲ್ಲಿ ಮಾತ್ರ ಒಂಚೂರು ಬಂದಿರುತ್ತೆ, ಮೇಲೆ ಬರಲ್ಲ. ಇಲ್ಲಿ ಮಾತ್ರ, ಇಲ್ಲಿ ಒಂಚೂರು ಇಲ್ಲಿ ಬೆಳೆದಿರುತ್ತೆ, ಅದು ಮಾತ್ರ ಕಟ್ ಮಾಡ್ಕೊಳ್ತೀನಿ ನಾನು. ಸುಮ್ಮನೆ ಯಾಕೆ ಹೋಗಿ ಮಾಡಿಸೋದು ನೋಡಿ. ಶೇಪ್ ಎಲ್ಲ ಚೆನ್ನಾಗಿದೆ ನನಗೆ, ಮೇಲೇನೂ ಬೆಳೆಯೋದಿಲ್ಲ, ಇಲ್ಲಿನೂ ಏನೂ ಬೆಳೆಯಲ್ಲ, ಇಲ್ಲಿ ಏನು ಅಷ್ಟು ಬೆಳೆಯಲ್ಲ. ಇಷ್ಟು ಮಾತ್ರ ಇಲ್ಲಿ ಒಂದು ಸ್ವಲ್ಪ, ಇಲ್ಲಿ ಒಂದು ಸ್ವಲ್ಪ ಉದ್ದ ಆಗುತ್ತೆ. ಆವಾಗ ಏನು ಮಾಡ್ತೀನಿ, ಇಲ್ಲಿ ಕಟ್ ಮಾಡ್ತೀನಿ, ಇಲ್ಲಿರೋದನ್ನ ತೆಗಿತೀನಿ, ಆವಾಗ ಚೆನ್ನಾಗಿರುತ್ತೆ. ನಾನೇನು ಐಬ್ರೋ ಮೊದಲು ಒಂದು 3 ತಿಂಗಳಿಗೆ ಒಂದು ಸತಿ ಹೋಗ್ತಾ ಇದ್ದೆ ಮಾಡ್ಸೋಕ್ಕೆ, ಇವಾಗ ಮಾಡ್ಸೋಕ್ಕೆ ಹೋಗಲ್ಲ ನಾನು. ನಾನೇ ಮನೇಲಿ ಎಕ್ಸ್ಟ್ರಾ ಬಂದಿರೋದೆಲ್ಲ ತಕ್ಕೊಂಡ್ಬಿಡ್ತೀನಿ, ಸಿಜಾರ್ ತಗೊಂಡು ತೆಕ್ಕೊಳ್ತೀನಿ. ಏನು ಮಾಡಿಸೋ ಥರ ಇಲ್ಲ, ಚೆನ್ನಾಗಿದೆ. ಹರಳೆಣ್ಣೆ ಹಚ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ. ಫುಲ್ಲು ಬ್ಲ್ಯಾಕೇ ಇರಲಿಲ್ಲ, ಫುಲ್ಲು ಲೈಟ್ ಕಲರ್ ಇತ್ತು, ನನಗೆ ಕಾಣಿಸ್ತಾನೆ ಇರಲಿಲ್ಲ ಐಬ್ರೋ. ಅದಕ್ಕೆ ಇವಾಗ ನೈಟ್ ಹೊತ್ತು ಮಲ್ಕೊಳೋವಾಗ ಹರಳೆಣ್ಣೆ ಹಚ್ಕೊಂಡು ಮಲ್ಗ್ತಾ ಇದ್ದೀನಿ, ಅದಕ್ಕೆ ಸ್ವಲ್ಪ ಕಪ್ಪಗಾಗಿದೆ, ಸ್ವಲ್ಪ ಕಪ್ಪು ಕಾಣಿಸ್ತಾ ಇದೆ ನೋಡಿ. ಇನ್ನೊಂದು ಸ್ವಲ್ಪ ದಿನ ಹಂಗೆ ಹಚ್ತಾ ಇದ್ರೆ ಇನ್ನೂ ಡಾರ್ಕಾಗಿ ಕಪ್ಪಗಾಗುತ್ತೆ, ಆಮೇಲೆ ಚೆನ್ನಾಗಿ ಬೆಳೆಯುತ್ತೆ, ತಿಕ್ಕಾಗುತ್ತೆ. ಬನ್ನಿ ಇವಾಗ ಪುಳಿಯೋಗರೆ ತಿಂತೀನಿ, ಹೊಟ್ಟೆ ಹಸ್ವಾಗ್ತೈತೆ. ನಿನ್ನೆ ಸಾಯಂಕಾಲ ಊಟ ಮಾಡಿದ್ದು 4 ಗಂಟೆಗೆ.
ನಿಮಗೆ ಗೊತ್ತಲ್ಲ, ನಾನು ನೈಟ್ ಹೊತ್ತು ಊಟ ಮಾಡಲ್ಲ, ಅದಕ್ಕೆ ಬೇಗ ಊಟ ಮಾಡ್ತೀನಿ. ನೋಡಿ, ಜಾಸ್ತಿ ಹಾಕ್ಕೊಳ್ಳಲ್ಲ ನಾನು, ಸ್ವಲ್ಪ ಯಾವಾಗಲೂ ಅಷ್ಟೇ ಊಟ ತಿನ್ನೋಕೆ ಕೂತ್ಕೊಂಡ್ರೆ ಸ್ವಲ್ಪ ಹಾಕ್ಕೊಳ್ತೀನಿ. ಅದನ್ನು ತಿನ್ನೋಕ್ಕಾದರೆ ಮಾತ್ರ ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತೀನಿ. ಯಾಕೆಂದರೆ ಒಂದೇ ಸತಿ ಇಟ್ಕೊಂಡ್ಬಿಟ್ಟು ನನಗೆ ತಿನ್ನೋಕ್ಕಾಗಲ್ಲ. ಯಾವಾಗಲೂ ಹಂಗೆ ಜಾಸ್ತಿ ಏನಾದರೂ ತಟ್ಟೆಗೆ ಹಾಕ್ಕೊಂಡ್ರೆ ಪೂರ್ತಿ ನಾನು ತಿನ್ನೋದಿಲ್ಲ, ನನ್ನ ಮಗನಿಗೆ ಕೊಡ್ತೀನಿ. ತಿನ್ನೋಕ್ಕಾಗಲ್ಲ ನನಗೆ ಒಂದೊಂದು ಸತಿ. ಅಷ್ಟೇ ಹೊಟ್ಟೆ ಹಸ್ವಾಗ್ತಾಯಿದ್ರು ತಿನ್ನೋಕ್ಕಾಗ್ತಾಯಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಒಂದೆರಡು ತುತ್ತು ತಿನ್ನೋಕ್ಕೆ ಊಟನೇ ಬೇಡ ಅಂತ ಅನಿಸ್ಬಿಡುತ್ತೆ. ಅದಕ್ಕೆ ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತೇಳಿ ಏನು ಮಾಡ್ತೀನಿ, ಇವಾಗ ಸ್ವಲ್ಪ ಹಾಕ್ಕೊಳ್ತೀನಿ. ಅದನ್ನು ತಿಂದ್ಬಿಟ್ಟು ಇನ್ನೂ ಬೇಕು ಅಂದರೆ ಹಾಕ್ಕೊಳ್ತೀನಿ, ಇಲ್ಲ ಅಂದರೆ ಇಲ್ಲ. ಆ ಥರ ಮಾಡ್ತಾಯಿದ್ದೀನಿ. ಇವಾಗ ತಿಂದು ಟೇಸ್ಟ್ ನೋಡೋಣ. ಕಡಲೆಕಾಳೆಲ್ಲ ಹಾಕಿದ್ದಾರೆ, ಕಡಲೆಕಾಳು ಹಾಕಿದ್ದಾರೆ ಫ್ರೆಂಡ್ಸ್ ಇದಕ್ಕೆ, ಪುಳಿಯೋಗರೆ ಪುಡಿಗೆ. ನನಗಿಷ್ಟ ಆಗಿಲ್ಲ ಕಡಲೆಕಾಳು ಹಾಕಿರೋದು. ಮೇಲ್ಕೋಟೆ ಪುಳಿಯೋಗರೆ ಪುಡಿ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ನನಗೆ, ಅದು ಯಾವ ಥರ ಇರುತ್ತೆ ಅಂತ ಯಾವತ್ತೂ ಟೇಸ್ಟ್ ಮಾಡಿಲ್ಲ. ನಾನು ಜಾಸ್ತಿ ಅಯ್ಯಂಗಾರ್ ಪುಳಿಯೋಗರೆ ಪುಡಿ ತಂದು ಮಾಡ್ತೀನಿ. ನನಗೆ ತುಂಬ ಇಷ್ಟ ಅದು ಅಯ್ಯಂಗಾರ್ ಪುಳಿಯೋಗರೆ ಪುಡಿ. ಬೇರೆ ಯಾವುದು ತರಲ್ಲ. ಅಯ್ಯಂಗಾರ್ ಪುಳಿಯೋಗರೆ ಪುಡಿ ಬರುತ್ತಲ್ಲ, 10 ರೂಪಾಯಿ ಪ್ಯಾಕೆಟು, ಅದೇ ತೊಗೊಂಬರ್ತೀನಿ ನಾನು. ಇದು ಅವ್ರು ಹೇಳಿದ್ದಕ್ಕೆ ತಗೊಂಡು ಬಂದೆ, ಬಟ್ ನನಗೇನೋ ಪುಳಿಯೋಗರೆ ಅಂತ ಅನಿಸ್ತಾ ಇಲ್ಲ. ಒಂದ್ಸಲ ಖಾರ ಐತೆ, ಸ್ವೀಟ್ ಐತೆ, ಹುಳಿ ಸ್ಮೆಲ್ ಬರ್ತೈತೆ, ಆದರೆ ಹುಳಿ ಇಲ್ಲ. ಪುಳಿಯೋಗರೆ ಥರನೇ ಇಲ್ಲ. ಮೋಸ್ಟ್ಲಿ ಮೇಲ್ಕೋಟೆ ಪುಳಿಯೋಗರೆ ಪುಡಿ ಯಾವ ಥರ ಇರುತ್ತೆ ಟೇಸ್ಟ್ ಅಂತ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಹಂಗೆ ಅನಿಸ್ತಾ ಇರಬೇಕು. ನನಗೆ ಇಷ್ಟ ಆಗಿಲ್ಲ. ನನಗೆ ಅಯ್ಯಂಗಾರ್ ಪುಳಿಯೋಗರೆ ಪುಡಿನೇ ಇಷ್ಟ. ಆಮೇಲೆ ಇದಕ್ಕೆ ಕಡಲೆ ಕಾಳೆಲ್ಲ ಹಾಕಿದ್ದಾರೆ.
ನಾವೇನು ಹಾಕಂಗಿಲ್ಲ. ಕರ್ಬೇವಿನ ಸೊಪ್ಪು, ಆಮೇಲೆ ಮೆಣಸಿನ್ಕಾಯಿ ಎಲ್ಲ ಅವರೇ ಹಾಕಿದ್ದಾರೆ, ಏನೂ ಹಾಕಂಗಿಲ್ಲ ನಾವು. ಆಮೇಲೆ ತಿಂತಾಯಿದ್ರೆ ಒಂಥರ ಖಾರ ಜಾಸ್ತಿ ಕಾಣಿಸ್ತಾ ಐತೆ. ನನಗೆ ಇಷ್ಟ ಆಗಿಲ್ಲ. ನಿಮ್ಗೆ ಇಷ್ಟ ಅಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ನನಗೇನೋ ಇದು ಟೇಸ್ಟ್ ಇಷ್ಟ ಆಗಿಲ್ಲ. ನನಗೆ ನನ್ನ ಅಯ್ಯಂಗಾರ್ ಪುಳಿಯೋಗರೆ ಪುಡಿನೇ ಇಷ್ಟ. ಅಯ್ಯಂಗಾರ್ ಪುಳಿಯೋಗರೆ ಪುಡಿಗೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ, ಕಡಲೆ ಬೀಜ, ಉದ್ದಿನ ಬೇಳೆ ಎಲ್ಲ ಹಾಕಿ ಮಾಡಿ, ಪುಡಿ ಹಾಕಿ ಅನ್ನ ಕಲಸಿ ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಎಷ್ಟು ಚೆನ್ನಾಗಿರುತ್ತೆ. ಆ ಕಡಲೆಕಾಳು ಹಾಕಿದ್ದಾರೆ, ಅದು ಅಲ್ಲೂ ಸಿಕ್ಕಿದ್ರೆ ಅಲ್ಲೇ ಕಿತ್ತೋಗುತ್ತೆ, ಅಷ್ಟು ಗಟ್ಟಿ ಐತೆ. ಕಡಲೆ ಬೀಜ ಹಾಕ್ತಾರೆ, ಕಡಲೆಕಾಳು ಹಾಕಿದ್ದಾರೆ. ನೋಡಿ, ಈಗ ಒಂದೇ ಒಂದು ಸ್ಪೂನ್ ಹಾಕ್ಕೊಂಬಂದಿದ್ನಲ್ಲ ಅಷ್ಟೇ, ನನಗಿಷ್ಟ ಆಗಿಲ್ಲಲ್ಲ, ಇವಾಗ ತಿರ್ಗಾ ನಾನು ಹಾಕ್ಕೊಳ್ಳೋದಿಲ್ಲ. ಜಾಸ್ತಿ ಹಾಕ್ಕೊಂಡ್ರೆ ಏನಾಗುತ್ತೆ, ಅಷ್ಟೇ ಒಂದೆರಡು ಸ್ಪೂನ್ ತಿಂದು ಬಿಟ್ಬಿಡ್ತೀನಿ ಅಲ್ಲೇ. ನನ್ನ ಮಗ ಮನೇಲಿದ್ದರೆ ಪರವಾಗಿಲ್ಲ, ತಿಂತಾನೆ. ಅವನು ಇವಾಗ ನೋಡಿ ಕಾಲೇಜ್ಗೆ ಹೋಗಿದ್ದಾನೆ, ಇವಾಗ ಅಷ್ಟೊಂದು ಹಾಕ್ಕೊಂಡು ಬಂದರೆ ತಿಂತೀನಿ ಅಂತ, ಆಮೇಲೆ ತಿನ್ನೋಕ್ಕಾಗಲ್ಲ, ವೇಸ್ಟ್ ಆಗುತ್ತೆ. ಅಪ್ಪ, ನನಗಂತೂ ಒಂಚೂರು ಇಷ್ಟ ಆಗಿಲ್ಲ. ಆಮೇಲೆ ಸ್ವೀಟು ನನಗೆ ಮೊದಲೇ ಈ ಖಾರ ಐಟಮಲ್ಲಿ ಸ್ವೀಟ್ ಇತ್ತು ಅಂದರೆ ನನಗೆ ಒಂಚೂರು ಇಷ್ಟ ಆಗಲ್ಲ. ಸ್ವೀಟ್ ಅಂದರೆ ಸ್ವೀಟ್, ಖಾರ ಅಂದರೆ ಖಾರ. ಅಂದರೆ ಕೆಲವೊಂದು ಗೊಜ್ಜು, ಕೆಲವೊಂದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ ನಾನು, ಆದರೆ ಜಾಸ್ತಿ ಸ್ವೀಟ್ ಅನಿಸ್ತೈತೆ. ಅದರಲ್ಲಿ ತಿಂದಿದ್ದಕ್ಕೆ ಒಂದು ಖಾರ, ಒಂದು ಸ್ವೀಟು, ಎರಡೇ ಗೊತ್ತಾಗಿದ್ದು, ಬೇರೆ ಯಾವ ಟೇಸ್ಟು ಇಲ್ಲ ಅದರಲ್ಲಿ. ತಿನ್ನೋವಾಗ ಸ್ವೀಟ್ ಅನಿಸುತ್ತೆ, ತಿಂದಾದ್ಮೇಲೆ ಬಾಯೆಲ್ಲ ಖಾರ ಖಾರ ಅನಿಸ್ತೈತೆ.
ಇವಾಗ ನೋಡಿ, ನೆಕ್ಸ್ಟ್ ಇವಾಗ ಅಡುಗೆ ಮಾಡೋ ತನಕ ನನಗೇನೂ ಇಲ್ಲ. ಬೇಕಾದರೆ ಒಂದು ದಿನ ಫುಲ್ ಉಪವಾಸ ಇರ್ತೀನಿ, ತಿನ್ನೋಕ್ಕಾಗದೇ ಇರೋದನ್ನ ಮಾತ್ರ ತಿನ್ನಲ್ಲ ನಾನು. ನಿನ್ನೆನೂ ಹಂಗೆ ಆಯಿತು. ನಿನ್ನೆ ಪನ್ನೀರ್ ಪಲಾವ್ ಮಾಡಿದ್ನಲ್ಲ, ಪನ್ನೀರ್ ಪಲಾವ್ ಮಾಡಿದೆ. ನನ್ನ ಮಕ್ಕಳಿಗೆ ಇಷ್ಟ ಅದು, ನನಗೆ ಅಷ್ಟು ಇಷ್ಟ ಆಗಲ್ಲ. ನನಗೆ ಜಾಸ್ತಿ ಬಸ್ಸಾರು, ಮುದ್ದೆ, ಇಲ್ಲಾಂದರೆ ತರಕಾರಿ ಸಾರು, ಮೊಳಕೆ ಕಾಳು ಸಾರು, ಈ ಥರ ಇಷ್ಟ ನನಗೆ. ಆ ಥರ ಮಾಡಿದ್ರೆ ಹೊಟ್ಟೆ ತುಂಬ ತಿಂತೀನಿ. ಇದೆಲ್ಲ ಅಷ್ಟು ಇಷ್ಟ ಆಗಲ್ಲ. ನಿನ್ನೆ ಪನ್ನೀರ್ ಪಲಾವ್ ಮಾಡಿದೆ, ಅದನ್ನು ತಿನ್ನಲಿಲ್ಲ ನಾನು. ಆಮೇಲೆ ಸಾಯಂಕಾಲ ತನಕ ಸುಮ್ಮನೆ ಇದ್ದೆ, ಏನು ತಿನ್ನಲೇ ಇಲ್ಲ. ಆಮೇಲೆ ಸಾಯಂಕಾಲ ಸ್ವಲ್ಪ ಅನ್ನನೂ ತುಪ್ಪ ತಿಂದೆ, ತುಪ್ಪ ಅನ್ನ ತಿಂದೆ. ಏನೂ ತಿನ್ನಬೇಕು ಅಂತ ಅನಿಸ್ಲಿಲ್ಲ, ತುಪ್ಪ ಅನ್ನ ತಿಂದೆ. ಅಷ್ಟೊತ್ತಿಗೆ ನನ್ನ ಮಗನೂ ಬಂದ ಕಾಲೇಜಿಂದ. ತುಪ್ಪ ಅನ್ನ ತಿಂತಾ ಇದ್ದೆ. ಆಮೇಲೆ ಅದು ಒಂದು 4 ತುತ್ತಿಗೆ ಅದು ತಿನ್ನೋಕ್ಕಾಗಲಿಲ್ಲ. ಆಮೇಲೆ ನನ್ನ ಮಗನಿಗೆ ಕೊಟ್ಬಿಟ್ಟೆ. ಆಮೇಲೆ ನನ್ನ ಮಗಳು ಒಂದು ಗ್ಲಾಸ್ ಹಾಲು ಕಾಯಿಸ್ಕೊಟ್ಲು, ಹಾಲು ಕುಡ್ದೆ ಅಷ್ಟೇ. ನೋಡಿ, ನಿನ್ನೆ ಸರಿಯಾಗಿ ಈ ನಡುವೆ ಸರಿಯಾಗಿ ಊಟನೇ ಮಾಡ್ತಾಯಿಲ್ಲ ನಾನು. ಮುದ್ದೆ ಇದ್ದರೆ ಹೊಟ್ಟೆ ತುಂಬ ಒಂದು ಮುದ್ದೆ ತಿಂತೀನಿ. ಆದರೆ ಮುದ್ದೆಗೆ ಕರೆಕ್ಟಾಗಿರೋ ಸಾಂಬಾರು ಇರಬೇಕು, ಮೊಳಕೆ ಕಾಳು ಸಾರು ಇರಬೇಕು, ಇಲ್ಲಾಂದರೆ ತರಕಾರಿ ಸಾರು, ಬಸ್ಸಾರು ನನ್ನ ಫೇವ್ರೆಟ್. ಮೊಳಕೆ ಕಾಳು ಸಾರು, ತರಕಾರಿ ಸಾರಿಗಿಂತ ಬಸ್ಸಾರು ಫಸ್ಟ್. ಬಸ್ಸಾರು ಇದ್ದರೆ ನೆನೆಸ್ಕೊಂಡ್ರೇ ಈಗಲೇ ತಿನ್ನಬೇಕು ಅನಿಸ್ತೈತೆ. ಇವತ್ತೇನಾದರೂ ತರಕಾರಿ ತಗೊಂಬಂದು ಮಾಡಬೇಕು. ಓಕೆ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಏನಾದರೂ ತರಕಾರಿ ತಗೊಂಡು ಬರಬೇಕು. ಏನು ತರಕಾರಿ ಇಲ್ಲ. ತರಕಾರಿ ಇದೆ, ಬದನೆಕಾಯಿ, ಆಲೂಗಡ್ಡೆ, ಬೀನ್ಸ್ ಐತೆ, ನುಗ್ಗೆಕಾಯಿ ಐತೆ. ಇವಾಗ ತಿರ್ಗಾ ಬೇಳೆ ಹಾಕಿ ಈ ತರಕಾರಿ ಹಾಕಿ ಸಾಂಬಾರು ಮಾಡಿದ್ರೆ ನನಗೆ ತಿರ್ಗಾನು ತಿನ್ನೋಕ್ಕೆ ಬೇಜಾರಾಗುತ್ತೆ. ಏನಾದರೂ ಬಸ್ಸಾರು ಮಾಡೋದು ತರಬೇಕು ತರಕಾರಿ. ನೋಡೋಣ ಏನು ತರ್ತೀನಿ, ಏನು ಮಾಡ್ತೀನಿ, ನಿಮಗೆ ತೋರಿಸ್ತೀನಿ. ಆಯಿತಾ ಫ್ರೆಂಡ್ಸ್, ನಾನು ನಿಮ್ಗೆ ಆಮೇಲೆ ಸಿಗ್ತೀನಿ. ಹಾಯ್ ಫ್ರೆಂಡ್ಸ್, ಬಸ್ಸಾರು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತರಕಾರಿ ತಗೊಂಬರ್ಲಿಲ್ಲ. ತರಕಾರಿ ತರಕ್ಕೆ ಅಂತ ಹೋದೆ, ಆಮೇಲೆ ಬಸ್ಸಾರ್ದೇನು ಸಿಕ್ಕಲಿಲ್ಲ ತರಕಾರಿ ಬಸ್ಸಾರು ಮಾಡೋದು. ಅದಕ್ಕೆ ಬರುವಾಗ ಹಂಗೆ ಹಾಗಲಕಾಯಿ ತಗೊಂಡು ಬಂದೆ. ನೋಡಿ, ಹಾಗಲಕಾಯಿ ಫ್ರೈ ಮಾಡ್ತಾಯಿದ್ದೀನಿ.
ಈ ಥರ ಹಾಗಲಕಾಯಿ ಫ್ರೈ ಮಾಡಿ ಇಟ್ಬಿಟ್ರೆ ನಮ್ಮ ಯಜಮಾನ್ರು ಒಂದು 3 ದಿವಸ ತಿಂತಾರೆ. ನಮ್ಮ ಮಕ್ಳಿಗೂ ತುಂಬ ಇಷ್ಟ. ಸಾರು ಪಲ್ಯ ಮಾಡಿದ್ರೆ ತಿನ್ನಲ್ಲ ಅಷ್ಟು, ಕಹಿ ಇರುತ್ತೆ ಅಂತ. ಈ ರೀತಿ ಸಿಂಪಲ್ಲಾಗಿ ಈ ರೀತಿ ನೋಡಿ ನೋಡಿ, ಈ ರೀತಿ ಅರ್ಧ ಅರ್ಧ ಸ್ವಲ್ಪ ತೆಳುವಾಗಿ ಕಟ್ ಮಾಡಿಬಿಟ್ಟು ಒಂದು ಸ್ವಲ್ಪ ಉಪ್ಪು, ಅರಿಶಿನ, ಒಂದೆರಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಸೀಳು ಹಾಕ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ಫ್ರೈ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಆಮೇಲೆ ಹಂಗೆ ಸಾಂಬಾರು ಮಾಡ್ತಾಯಿದ್ದೀನಿ. ಮನೇಲೇನೆ ಆಲೂಗಡ್ಡೆ, ಬದನೆಕಾಯಿ, ನುಗ್ಗೆಕಾಯಿ, ಆಮೇಲೆ ಸಾಂಬಾರು ಸೌತೆಕಾಯಿ ಎಲ್ಲ ಇತ್ತು, ಅದನ್ನೇ ಹಾಕ್ಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಇವಾಗ ಟೊಮೊಟೊ ಕಟ್ ಮಾಡಬೇಕು. ಬಸ್ಸಾರು ಮಾಡೋಕ್ಕೆ ಅಂತ ತಗೊಂಬರೋಕ್ಕೆ ಅಂತ ಹೋದೆ, ಆದರೆ ಬಸ್ಸಾರ್ದೇನು ಸಿಕ್ಕಲಿಲ್ಲ. ಬೀನ್ಸ್ ತಗೊಂಡು ಬಂದೆ. ಬೀನ್ಸ್ 50 ರೂಪಾಯಿ ಕೆಜಿ ಇತ್ತು. ಬೀನ್ಸ್ ತಗೊಂಡು ಬಂದೆ. ಬೀನ್ಸ್ ತಗೊಂಡು ಬಂದು ಅದನ್ನು ಮಡಗಿದ್ದೀನಿ, ನಾಳೆ ಏನಾದರೂ ಮಾಡೋಣ ಅಂತ. ಇದು ಮೊನ್ನೆ ತಂದಿದ್ದು ತರಕಾರಿ ಇತ್ತು, ಸರಿ ಇದು ಫಸ್ಟ್ ಇದು ಖಾಲಿ ಆಗಲಿ, ಆಮೇಲೆ ಅದು ಮಾಡೋಣ ಅಂತ ಟ್ರೈಪೋಡ್ಗೆ ಹಾಕ್ತಾಯಿದ್ದೀನಿ. ಒಂದು ನಿಮಿಷ. ಸರಿ, ಇದು ಖಾಲಿ, ಇದು ಹಳೇದೆಲ್ಲ ತರಕಾರಿ ಇತ್ತಲ್ಲ ಅದೆಲ್ಲ ಖಾಲಿ ಆಗಲಿ, ಆಮೇಲೆ ಅದು ಬೀನ್ಸ್ ಮಾಡೋಣ ಅಂತ ಹೇಳ್ಬಿಟ್ಟು ಅದನ್ನು ಇಟ್ಬಿಟ್ಟು ಇದು ಮಾಡ್ತಾಯಿದ್ದೀನಿ. ತುಂಬ ಸಾಂಬಾರು ಸೌತೆಕಾಯಿ ತಗೊಂಡು ಬಂದಿದ್ದೆ, ಆಮೇಲೆ ನುಗ್ಗೆಕಾಯಿ ಎಲ್ಲ ತಗೊಂಡು ಬಂದಿದ್ದೆ, ಮಾಡೇ ಇರಲಿಲ್ಲ. ಅದನ್ನು ಇವಾಗ ಮಾಡೋದು. ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದು ಏನೋ ನನಗೆ ಇಷ್ಟನೇ ಆಗಲಿಲ್ಲ, ಅದಕ್ಕೆ ಇವಾಗ ಅಡುಗೆ ಮಾಡ್ತಾ ಇದ್ದೀನಿ. ತರಕಾರಿ ಎಲ್ಲ ಬೇಯ್ಸಕ್ಕೆ ಹಾಕಿದ್ದೀನಿ, ಟೊಮೊಟೊ ರುಬ್ಬಿ ಹಾಕ್ಬೇಕು ಇವಾಗ. ನನ್ನ ಮಗ ಇವಾಗ ಬರ್ತಾ ಇದ್ದಾನೆ ಕಾಲೇಜಿಂದ. ನನ್ನ ಮಗಳು ಟ್ಯೂಷನ್ಗೆ ಹೋದ್ಲು. ಅವ್ರು ಬರೋ ಅಷ್ಟೊತ್ತಿಗೆ ಇವತ್ತು ಅಡುಗೆ ಮಾಡಬೇಕು. ಜಾಸ್ತಿ ದೊಡ್ಡದಿದ್ರೆ ಬೀಜ ಹಾಗಲಕಾಯ್ದು ಈ ಥರ ಬೀಜ ತೆಗೆದ್ಬಿಡ್ತೀನಿ. ಎಳೆ ಬೀಜ ಇದ್ರೆ ಹಂಗೆ ಹಾಕ್ಬಿಟ್ಟು ಮಾಡ್ತೀನಿ.
ಹಾಗೆ ಬರೋವಾಗ ಮೊಟ್ಟೆ ತಗೊಂಬಂದೆ, ಮೊಟ್ಟೆ ಬೇಯಿಸಕ್ಕಿಡ್ಬೇಕು. ಆಮೇಲೆ ಪಾತ್ರೆ ತೊಳೆಯೋದು ಸೋಪ್ ಖಾಲಿಯಾಗಿತ್ತು, ಅದು ತಗೊಂಡು ಬಂದಿದ್ದೀನಿ. ಈ ಸತಿ ಬೇರೆ ತಗೊಂಡು ಬಂದಿದ್ದೀನಿ ನೋಡಿ, Mysore sandal soap liquid ಇದು. ಇದನ್ನ ನೆಲ ಒರ್ಸಕ್ಕೂ ಹಾಕ್ಬೋದು, ಪಾತ್ರೆ ತೊಳೆಯೋಕ್ಕೂ ಹಾಕ್ಬೋದಂತೆ. ನೋಡೋಣ ಅಂತ ತಗೊಂಡು ಬಂದಿದ್ದೀನಿ. ಪ್ರಿಲ್ ಯೂಸ್ ಮಾಡ್ತಾ ಇದ್ದಿದ್ದೆ ಯಾವಾಗಲೂ, ಇವಾಗ ಇದು ನೋಡ್ಬೇಕು. ಮೊಟ್ಟೆ ಬೇಯಿಸಕ್ಕಿಡ್ಬೇಕು. ತರಕಾರಿ ಎಲ್ಲ ಬೇಯಿತು. ಈಗ ಟೊಮೊಟೊ ರುಬ್ಬಿ ಹಾಕ್ತೀನಿ. ಬರೀ ಟೊಮೊಟೊ ರುಬ್ತಾ ಇದ್ದೀನಿ.
ತರಕಾರಿ ಎಲ್ಲ ಬೆಂದೋಗ್ಬಿಡ್ತು. ಬೇಗ ಬೇಗ ಮಾಡಬೇಕು ಇವಾಗ. ಧನಿಯಾ ಪುಡಿ, ಖಾರದ ಪುಡಿ. ಸಿಂಪಲ್ ಆಗಿ ಮಾಡ್ತಾ ಇದ್ದೀನಿ. ಕಾಯೆಲ್ಲ ಏನು ರುಬ್ತಾ ಇಲ್ಲ ನಾನು. ಆ ಕಡೆ ತಿರುಗಿದ್ರೆ ಸಾಕು, ಕತ್ಲಾಗುತ್ತೆ. ಒಳಗಡೆ ಇಟ್ಕೊಳ್ತೀನಿ. ಮೊಟ್ಟೆ ಬೇಯಿಸ್ಬೇಕು ಇವಾಗ.
ಎಗ್ ಬಾಯ್ಲರು ಮೇಲೆ ಇಡಲ್ಲ, ಯಾವಾಗೂ ಎತ್ತಿಟ್ಟಿರ್ತೀನಿ. ಮೊಟ್ಟೆ ತಂದಾಗ ಮಾತ್ರ ಈಚೆ ತೆಗಿತೀನಿ. ಮೊಟ್ಟೆ ಬೇಯಿಸ್ಕೊಂಡು ತಿರ್ಗಾ ಎತ್ತಿಟ್ಬಿಡೋದು. ಆ ತಳ್ಳು. ತಳ್ಳು. ನನ್ನ ಮಗ ಬಂದ. ನಡಿ ನಡಿ ನಡಿ. ನೀರು ಹಾಕ್ತೀನಿ ಇವಾಗ. 120 ml ತೋರಿಸಿದ್ದೀನಿ ನಿಮಗೆ.
ಏನು ಮಾಡ್ತಾ ಇದ್ದೀನಿ?
ಅಡಿಗೆ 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 ಅಡಿಗೆ. ತಲೆ ಕಾಣಲ್ಲ, ಅವನ ತಲೆ ಕಾಣಲ್ಲ. ಹಾಗಲಕಾಯಿ ಫ್ರೈ, ತರಕಾರಿ ಸಾರು, ಮೊಟ್ಟೆ ಬೇಯಿಸ್ತಾ ಇದ್ದೀನಿ. ಮೊಟ್ಟೆ ಬೇಯಲಿ. ಇನ್ನೇನು ಸಾಂಬಾರು ಆಯಿತು, ಒಗ್ಗರಣೆ ಮಾಡಬೇಕು. ಹಾಗಲಕಾಯಿ ಒಂದು ಫ್ರೈ ಆದರೆ ಅನ್ನ ಆಗಿದೆ, ಅನ್ನ ಮಾಡಿಟ್ಟಾಯ್ತಾಗಲೇ. ಮೊಟ್ಟೆ ಬೇಯಬೇಕು, ಹಾಗಲಕಾಯಿ ಫ್ರೈ ಇನ್ನೊಂದು ಸ್ವಲ್ಪ ಫ್ರೈ ಆಗಬೇಕು. ಸಾಂಬಾರು ರೆಡಿ ಆಯಿತು, ಅದಕ್ಕೆ ಒಗ್ಗರಣೆ ಹಾಕಬೇಕು. ಇವತ್ತು ಅಡುಗೆ ಕೆಲಸ ಮುಗೀತು, ಆಮೇಲೆ ಮುದ್ದೆ ಮಾಡಿಕೊಂಡ್ರೆ ಆಯಿತು.